ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome to ಹಳ್ಳಿ ಹುಡುಗಿ ಲಾಕ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬಿಗ್ ಶಾಕು. ಅದು ಏನಪ್ಪ ಅಂತಂದರೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಗೃಹಲಕ್ಷ್ಮಿಯನ್ನು ಮತ್ತು ಐದು ಗ್ಯಾರಂಟಿ ಯೋಜನೆಯನ್ನು ಆಸೆ ಇಟ್ಕೊಂಡಿದ್ದೀರಾ, ಬರುತ್ತೆ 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 ಖಂಡಿತವಾಗ್ಲೂ ಇವತ್ತು ಬಿಟ್ಟಾಕ್ಬೇಡಿ. ಇನ್ನು ಮುಂದೆ ಗೃಹಲಕ್ಷ್ಮಿ ಆಗಿರ್ಬೋದು, ಏನು ಐದು ಗ್ಯಾರಂಟಿ ಯೋಜನೆ ಇದೆ ಅಲ್ವಾ, ಅಷ್ಟನ್ನು ಬಂದ್ ಮಾಡ್ತಾರೆ ಅಂತ ಒಂದು ಮಾತುಕತೆ ಚರ್ಚೆ ನಡೀತಾ ಇದೆ. ವಿರೋಧ ವಿರೋಧ ಪಕ್ಷಗಳ ಕಡೆಯಿಂದ ಕೂಡ ಒಂದು ಸುದ್ದಿಗೋಷ್ಠಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಅದು ಏನು ಎತ್ತ ಅಂತ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಇವತ್ತಿನ ವಿಡಿಯೋನ. ಒಂದು ಕಹಿ ವಿಚಾರ ಅಂತಲೇ ಹೇಳ್ಬೋದು. ಹಾಗೆಯೇ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದವರಿಗೆ ತುಂಬ ಹೃದಯದ ಧನ್ಯವಾದಗಳಂತ ತಿಳಿಸ್ತಾ ಬನ್ನಿ ಸ್ನೇಹಿತರನ್ನ ವಿಡಿಯೋನ ಪಟ್ ಅಂತ ಸ್ಟಾರ್ಟ್ ಮಾಡೋಣ. ಯಾಕಪ್ಪ ಏನಾಯಿತು? ಈ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಗೃಹ ಯುವನಿಧಿ ಆಗಿರ್ಬೋದು, ಬ ಶಕ್ತಿ ಯೋಜನೆ ಆಗಿರ್ಬೋದು, ಯಾಕೆ ಏನಾಯಿತು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಎಲ್ಲ ಬಂದ್ ಮಾಡ್ತಾರೆ ಅಂತ ಒಂದು ಹೂವಾಪೋಹಗಳನ್ನು ನಡೀತಾ ಇದೆ ಅಂತಲೇ ಹೇಳ್ಬೋದು. ಒಂದು ಅಪಪ್ರಚಾರ ಅಂತ ನಡೀತಾ ಅಂತಾನೆ ಅಂತ ಹೇಳ್ಬೋದು. ಬನ್ನಿ, ಅದು ಏನು ಎತ್ತಂತ ಖಂಡಿತವಾಗ್ಲೂ ಒಂದೊಂದೇ ಒಂದು ಸ್ಟೋರಿನ ಹೇಳ್ತಾ ಹೋಗ್ತೀನಿ. ಏನಪ್ಪ ಯಾಕೆ ಅಂದರೆ ಈ ಒಂದು ಗೃಹಲಕ್ಷ್ಮಿ ಹಣ ಇನ್ನೂ ಹನ್ನೊಂದೇ ಕಂತು ಯಾರಿಗೂ ಬಂದಿಲ್ಲ. ಸರ್ಕಾರ ಏನು ಹೇಳುತ್ತಪ್ಪ ಅಂತಂದರೆ, ಕಾಂಗ್ರೆಸ್ ಸರ್ಕಾರದವರು ನಲ್ವತ್ತು ಪರ್ಸೆಂಟಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಗೃಹಲಕ್ಷ್ಮಿ ಹಣವನ್ನು ನೀಡಿದ್ದೀವಿ, ಹಾಕಿದ್ದೀವಿ, ಜಮಾ ಮಾಡಿದ್ದೀವಿ ಅಂತ ಹೇಳ್ತಾರೆ. ಸಾಕಷ್ಟು ಜನ ಹೇಳ್ತಾರೆ ನಮಗೆ ಬಂದಿಲ್ಲ, ನಿಮಗೆ ಬಂದಿಲ್ಲ ಅಂತ ಹೇಳಿಬಿಟ್ಟು ಒಂದು ನಲ್ವತ್ತು ಪರ್ಸೆಂಟ್ ಜನಕ್ಕೆ ಹಣ ಹಾಕಿದ್ದೀವಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಜನಗಳು ಏನು ಹೇಳ್ತಾ ಇದ್ದಾರೆ, ನಮಗೆ ಖಂಡಿತವಾಗ್ಲೂ ಯಾವ ಹಣನೂ ಬಂದಿಲ್ಲ ಅಂತ ಹೇಳ್ತಾರೆ. ಯಾಕೆ ಇದು ಎಲ್ಲಿ ಹೋಯ್ತು ದುಡ್ಡು, ಇದು ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಕಾಂಗ್ರೆಸ್ ಸರ್ಕಾರದವರು ಏನು ಮಾಡಿದಾರಪ್ಪ ಅಂತಂದರೆ, ಒಂದು ನಮಗೆ ಬಂದಿರೋವಂಥ ಒಂದು ಅಪ್ಡೇಟ್ ಅದನ್ನೇ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಏನು ಬಂದಿದೆ ಅಪ್ಡೇಟಪ್ಪ ಅಂತಂದರೆ, ಎಸ್ ಸಿ ಎಸ್ ಟಿಗೆ ಏನು ಮೀಸಲು ಇಟ್ಟಿರ್ತಾರಲ್ವ ಹಣನ, ಆ ಹಣ ಒಂದು ಇಲ್ಲಿ ಗೃಹಲಕ್ಷ್ಮಿಗೆ ಆಗಿರ್ಬೋದು, ಐದು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಒಂದು ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ, ಐದು ಗ್ಯಾರಂಟಿ ಯೋಜನೆಗಳಿಗೆ ಕೊಡಬೇಕಾಗಿರುವಂಥ ಹಣ ಖಂಡಿತವಾಗ್ಲೂ ಕಾಂಗ್ರೆಸ್ ಕೈಯಲ್ಲಿ ಇವಾಗ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡಿದ್ದಾರೆ, ಒಂದು ರೂಪಾಯಿನೂ ಇಲ್ಲ ಇಲ್ಲ ಅಂತ ಒಂದು ಅಪ್ಡೇಟು. ಈ ಏನು ಎಸ್ ಸಿ ಎಸ್ ಟಿಗೆ ಮೀಸಲಿಟ್ಟಿರ್ತಾರಲ್ವ ಆ ಒಂದು ಯೋಜನೆಗಳಿಗೆ, ಆ ಯೋಜನೆ ಹಣ ಹಣವನ್ನು ಈ ಗೃಹಲಕ್ಷ್ಮಿಗೆ ಬಳಸ್ತಾ ಇದ್ದಾರೆ. ಐದು ಯೋಜನೆ ಏನು ಗ್ಯಾರಂಟಿ ಇದೆ ಅಲ್ವಾ, ಅದಷ್ಟಕ್ಕೂ ಬಳಸ್ತಾ ಇದ್ದಾರೆ ಅಂತಂದ್ಬಿಟ್ಟು ಒಂದು ಸುದ್ದಿ ಹರಿದಾಡ್ತಾ ಇದೆ ಅಂತಲೇ ಹೇಳ್ಬೋದು. ಒಂದು ಅಪ್ಡೇಟು, ಒಂದು ಸರ್ಕಾರದ ಕಡೆಯಿಂದ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು, ವಿರೋಧ ಪಕ್ಷದ ಕಡೆಯಿಂದ ಅಂತಲೇ ಹೇಳ್ಬೋದು. ಈ ಅಕ್ಕಿ ಹಣ ಕೂಡ ಸರಿಯಾಗಿ ಬರ್ತಾ ಇಲ್ಲ. ಈ ಅಕ್ಕಿ ಹಣ ಕೊಡಬೇಕಾಗಿರುವಂಥ ಅಕ್ಕಿ ಹಣಕ್ಕೆ ಇಲ್ಲಿ ಗೃಹಲಕ್ಷ್ಮಿಗೆ ಕೊಡುವಂಥದ್ದು ಆ ಥರ ಒಂದು ಅದರಲ್ಲಿ ಅದ್ರ ತಂದು ಈ ಹಣಕ್ಕೆ ಈ ಒಂದು ಯೋಜನೆಗೆ ಬಳಸೋದು, ಈ ಯೋಜನೆ ತಗೊಂಡೋಗಿ ಇನ್ನೊಂದು ಯೋಜನೆಗೆ ಬಳಸುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತಲೇ ಒಂದು ಸುದ್ದಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರಾ ಅಥವಾ ಇನ್ನು ಇದು ಒಂದು ಹನ್ನೊಂದನೇ ಕಂತು ಬರುತ್ತೆ ಮತ್ತು ನೆಕ್ಸ್ಟ್ ಹನ್ನೆರಡನೇ ಕಂತಿಂದ ಏನು ಸ್ಟಾಪ್ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಒಂದು ಗೊತ್ತಿಲ್ಲ. ಇಷ್ಟಂತೂ ಮಾಹಿತಿ ಸಿಕ್ಕಿದೆ. ಇನ್ನು ಮಾಹಿತಿ ಸಿಕ್ಕಿದೆ ಅಂತಂದರೆ ಇನ್ನು ಗೃಹಲಕ್ಷ್ಮಿ ಆಗಿರ್ಬೋದು, ಐದು ಗ್ಯಾರಂಟಿ ಯೋಜನೆ ಸ್ಟಾಪ್ ಮಾಡ್ತಾರೆ ಅಂತಂದ್ಬಿಟ್ಟು ಜನಗಳೇ ಮಾತಾಡುವಂಥದ್ದು ಮಾತಾಡ್ತಾರೆ. ಖಂಡಿತವಾಗ್ಲೂ ನಿಜ ಅದು. ಅವರು ಜನಗಳ ಒಂದು ದೃಷ್ಟಿ ಏನು ಕರೆಕ್ಟ್ ಇದೆ. ಯಾಕಪ್ಪ ಅಂತಂದರೆ ಹತ್ತತ್ರ ಈಗ ಎರಡನೇ ಹನ್ನೆರಡು ಹನ್ನೆರಡನೇ ಕಂತು ಬರಬೇಕಿತ್ತು, ಅಂಥದ್ರಲ್ಲಿ ಹನ್ನೊಂದು ಕಂತು ಬಂದೇ ಇಲ್ಲ. ಅಂದರೆ ಇನ್ನು ಈ ಎರಡು ಕಂತು ಬರಬೇಕಾಗಿರೋದ್ರಲ್ಲಿ ಒಂದು ಕಂತು ಕೂಡ ಬಂದಿಲ್ಲ. ಹನ್ನೊಂದನೇ ಕಂತು ಇಷ್ಟೊತ್ತಲ್ಲಿ ಬರಬೇಕಿತ್ತು, ಇನ್ನೇನು ಹನ್ನೆರಡನೇ ಕಂತು ನಮಗೆ ಕೊಡಬೇಕಾಗಿರೋ ನಾವು ಕೊಡಬೇಕಾಗಿತ್ತು. ಅಂಥದ್ರಲ್ಲಿ ಎರಡು ಕಂತು ಕೂಡ ಮಿಸ್ ಆಗ್ತಾ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಈಗ ಏನು ಹತ್ತು ಕಂತು ತೊಗೊಂಡಿದ್ವಲ್ವ, ಅದು ಹತ್ತು ಕಂತು ನಿಜ ಆಯಿತು. ಇನ್ನು ಮುಂದೆ ಬರುವಂಥ ಒಂದು ಯಾವುದೇ ಆಗಲಿ ಗ್ಯಾರಂಟಿ ಯೋಜನೆ ಮುಂದುವರಿಯೋದು ಡೌಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸರ್ಕಾರ ನನ್ನ ಪರವಾಗಿ ಏನಪ್ಪ ಅಂತಂದರೆ ಸರ್ಕಾರಕ್ಕೆ ಯಾಕಪ್ಪ ಅಂದರೆ ಮಾತು ಕೊಡುವಾಗ ನೋಡಿಬಿಟ್ಟು ಕೊಡಬೇಕಿತ್ತು ಜನಗಳಿಗೆ ಒಂದು. ಇವಾಗ ಯಾವುದೇ ಕಾರಣಕ್ಕೂ ಐದು ಗ್ಯಾರಂಟಿ ಯೋಜನೆ ನಿಲ್ಲಿಸಲ್ಲ ನಿಲ್ಲಿಸಲ್ಲ ಅಂತಂದ್ಬಿಟ್ಟು ಜನಗಳೇ ಹೇಳ್ತಾ ಇದ್ರು ಫ್ರೆಂಡ್ಸ್. ಏನಪ್ಪ ಅಂದರೆ ಶಕ್ತಿ ಯೋಜನೆ ಸ್ಟಾಪ್ ಮಾಡಿ, ನಮ್ಮ ಮಕ್ಕಳಿಗೆ ತೊಂದರೆ ಆಗುತ್ತೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ತೊಂದರೆ ಆಗುತ್ತೆ, ಮತ್ತು ಏನಪ್ಪ ಅಂತಂದರೆ ಅಂಗವಿಕಲರಿಗೆ ತೊಂದರೆ ಆಗುತ್ತೆ, ಇದನ್ನು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತಂದ್ಬಿಟ್ಟು ಶಕ್ತಿ ಯೋಜನೆನ ಸಾಕಷ್ಟು ಜನ ಒಂದು ಕಮೆಂಟ್ಸ್ ಮೂಲಕ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸರ್ಕಾರಕ್ಕೆ ಒಂದು ಮನವಿ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸರ್ಕಾರ ಏನು ಹೇಳಿತ್ತು, ಖಂಡಿತವಾಗ್ಲೂ ನಾವು ಯಾವುದೇ ರೀತಿಯ ಐದು ಯೋಜನೆನ ಸ್ಟಾಪ್ ಮಾಡಲ್ಲ, ಅದು ಏನಂತ ತೊಂದರೆ ಆಗೋದಿಲ್ಲ ಅಂತಂದ್ಬಿಟ್ಟು ಸರ್ಕಾರನೇ ಕಾಂಗ್ರೆಸ್ ಸರ್ಕಾರನೇ ಒಂದು ತಿಳಿಸ್ಕೊಟ್ಟಿತ್ತು ಆವಾಗ. ಇವಾಗ ನೋಡ್ತಾ ಇರ್ಬೋದು. ಯಾ ಅಂದರೆ ಏನಪ್ಪ ಅಂತಂದರೆ ಯಾವುದಾದ್ರೂ ಒಂದು ಯೋಜನೆನ ಕಂಟಿನ್ಯೂ ಆಗಿ ನಡ್ಕೊಂಡು ಹೋಗಿದ್ರೆ ಕರೆಕ್ಟ್ ಆಗ್ತಿತ್ತು ದುಡ್ಡು ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಒಂದಲ್ಲ ಎರಡಲ್ಲ ಐದು ಯೋಜನೆನ ಫ್ರೀ ಮಾಡಿಬಿಟ್ಟು ಇವಾಗ ವ ಅನ್ನ ಲಾಸ್ಟಿಗೆ ಒಂದು ವರ್ಷಕ್ಕೆ ಒಂದು ಎಂಡ್ ಆಗುವಂಥ ಒಂದು ಈ ಐದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಐದು ವರ್ಷ ಕೊಡ್ತೀವಿ ಅಂತಂದ್ಬಿಟ್ಟು ಈಗ ಒಂದೇ ವರ್ಷಕ್ಕೆ ಇವಾಗ ಬಂದ್ ಮಾಡುವಂಥ ಒಂದು ಸಿಚುವೇಶನ್ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತಂದ್ಬಿಟ್ಟು. ಖಂಡಿತವಾಗ್ಲೂ ಈಗ ಎರಡು ತಿಂಗಳು ಆಗ್ತಾ ಬಂತು, ಗೃಹಲಕ್ಷ್ಮಿ ಹಣ ಬಂದಾಗ್ತಾ ಇದೆ ಅಂತಲೇ ಹೇಳ್ಬೋದು. ಅಕ್ಕಿ ಹಣ ಕೂಡ ಯಾರಿಗೂ ಬಂದಿಲ್ಲ ಸರಿಯಾಗಿ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ. ಗೃಹಲಕ್ಷ್ಮಿ ಇದು ಗೃಹ ಜ್ಯೋತಿ ಕೂಡ ಜೀರೋ ಇದು ಬರಬೇಕಿತ್ತಲ್ವ. ಇವಾಗ ಮಾಮೂಲಿಯಾಗಿ ನಮಗೆ ಯಾವ ರೀತಿ ಗೃಹ ಜ್ಯೋತಿ ಮಾಮೂಲಿಯಾಗಿ ಬಿಲ್ ಯಾವ ಥರ ಬರುತ್ತೆ, ನಾವು ಎಷ್ಟು ಬಳಸಿರ್ತೀವೋ ಅಷ್ಟು ಅಷ್ಟೇ ಅಮೌಂಟು ನಮಗೆ ಬರ್ತಾಯಿದೆ ಅಂತಲೇ ಹೇಳ್ಬೋದು. ನಾನೇ ಒಂದು ಬಿಲ್ಲನ್ನು ಕಟ್ಟಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ, ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ ಖಂಡಿತವಾಗ್ಲೂ ಹೊಸ ಅಪ್ಡೇಟ್ ಏನೆಲ್ಲ ಬರುತ್ತೆ, ಕಹಿ ವಿಚಾರ ಬರುತ್ತೆ ಮತ್ತು ನೆಕ್ಸ್ಟ್ ಸಿಹಿ ವಿಚಾರ ಬರುತ್ತೆ, ಖಂಡಿತವಾಗ್ಲೂ ನಿಮ್ಮ ಮುಂದೆ ಬರ್ ತರ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಆ್ಯಂಡ್ ಶೇರ್ ಮಾಡಿ, ಆದಷ್ಟು ಜನಗಳಿಗೆ ತಿಳಿಸ್ಕೊ ತಿಳಿಸಿ ಅಂತ ಹೇಳ್ತಾ. ಓಕೆ, ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಬಿಟ್ಟು.